ಕೇಳಪ್ಪ ಇಲ್ಲಿ ಏನು ನೀನು ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ. ಇದು ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೇವೆ. ಒಕ್ಕೂಟದಲ್ಲಿ ನಾವು ರಾಜ್ಯಗಳನ್ನು ಮರೆಯಲಿಕ್ಕಾಗಲ್ಲ. ನಾವು ಕೇಂದ್ರ ಸರ್ಕಾರಕ್ಕೆ 4,500 ಲಕ್ಷ ಕೋಟಿ ತೆರಿಗೆ ವಸೂಲು ಮಾಡ್ಕೊಡ್ತೀವಿ.
ರಾಜ್ಯ ಬಜೆಟ್ ಬಗ್ಗೆ
ಇವೆಲ್ಲ ಹೇಳ್ಬೇಕಲ್ಲ. ಹೇಳುವಾಗ ಈ ಬಂಡತನ ಇದೆಯಲ್ಲ, ಈ ಬಂಡತನ ಪ್ರದರ್ಶನ ಮಾಡಕ್ಕೆ ಹೋಗ್ಬೇಡಿ. ಈ ವರ್ಷ ಎಷ್ಟು ಗೊತ್ತಾ ಸಾಲ ಮಾಡಿರೋದು?
ತೆಗೆದಿಟ್ಟಿದ್ದಾರೆ ಅಂತ
ಈ ವರ್ಷ ಎಷ್ಟು? ಈ ವರ್ಷ ಬಜೆಟ್ 50,000 ಕೋಟಿ, 50 ಲಕ್ಷ ಕೋಟಿ ಇದೆ. ಎಷ್ಟು ಸಾಲ ಮಾಡಿದ್ದಾರೆ ಹೇಳಿ ನೋಡೋಣ. 15,60,000 ಕೋಟಿ. 50 ಲಕ್ಷದ ಬಜೆಟ್ ನಲ್ಲಿ 15,60,000 ಕೋಟಿ ಸಾಲ ಸೇವ್ ಮಾಡ್ಕೊಂಡಿರೋದು. 53,11,000 ಕೋಟಿಯಿಂದ 10-11 ವರ್ಷದಲ್ಲಿ ಎಷ್ಟಾಗಿದೆ? 53 ಲಕ್ಷದಿಂದ, ಅದು ಸ್ವಾತಂತ್ರ್ಯ ಬಂತವಿಂದ 53,11,000.
ಬಜೆಟ್ ರಿಪ್ಲೈ ಮಾಡ್ಬಿಟ್ರೆ ಆಮೇಲೆ ಏನ್ ಮಾಡ್ತೀರಾ ಸರ್?
ಆಮೇಲೆ ಹೇಳ್ತೀನಿ, ಅದನ್ನು ಬೇರೆ ಬೇರೆ ಹೇಳ್ತೀನಿ, ಇನ್ನು ಬೇಕಾದಷ್ಟಿದೆ ಹೇಳಕ್ಕೆ.
ಬಾಂಬೆ, ಡೆಲ್ಲಿ ಎಲ್ಲ ತೋರಿಸ್ತೀರಾ ನಮ್ಗೆ.
ಇದ್ರ ಬಗ್ಗೆ ಮಾತಾಡೋದಿಲ್ಲ. ಬಹಳ ಜಾಣ ಪೆದ್ರಂತೆ ಬಹಳ ಸುಮ್ಮನೆ ಇದ್ಬಿಡ್ತೀರಿ.
ಎಷ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು
ನೀವು ಇದನ್ನೆಲ್ಲ ಹೇಳ್ಬೇಕಲ್ಲಪ್ಪ ಹೇಳುವಾಗ, ಇವೆಲ್ಲ ಹೇಳ್ಬೇಕಲ್ಲ ಹೇಳುವಾಗ. ನಾವು ಬಿಸಿ ಬಿಸಿ ಒಳಗಡೆನೆ ಇದ್ದೀವಿ, ಫಿಸ್ಕಲ್ ಡಿಸಿಪ್ಲಿನ್ ಆಕ್ಟ್ ಒಳಗಡೆನೆ ಇದ್ದೀವಿ. ಆದ್ರೂ ಸಾಲ ಮಾಡ್ಬಿಟ್ಟಿದ್ದೀರಿ, ಸಾಲ ಮಾಡ್ಬಿಟ್ಟಿದ್ದೀರಿ, ಸಾಲ ಮಾಡ್ಬಿಟ್ಟಿದ್ದೀರಿ ಅಂತ ಯಾವ ಬಾಯಿನಲ್ಲಿ ಹೇಳ್ತೀರಪ್ಪ? ಅದರಿಂದ ಇವರು ನೀವು ಈ ಬಂಡತನ ಇದೆಯಲ್ಲ, ಈ ಬಂಡತನ ಪ್ರದರ್ಶನ ಮಾಡಕ್ ಹೋಗ್ಬೇಡಿ.
ಇಷ್ಟೆಲ್ಲ ಮಾಡಿ
ನೋಡ್ರಿ, ನೀವು ಎಷ್ಟು ಜನ ಎದ್ದು ಕೂಗಿದ್ರು ಕೂಡ ನಾವು ವಿಚಲಿತರಾಗಲ್ಲ, ನಾನು ವಿಚಲಿತ ಆಗಲ್ಲ. ನೀವು ಎಷ್ಟು ಜನ ಕೂಗಿದ್ರು ಕೂಡ ನೀವು ನೋಡಿ, ಇದನ್ನ ಹೇಳಿದ್ರೆ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತೀರಿ,
ಇವತ್ತಿದ್ರ ಮಾಡಕತ್ತೀರಿ,
ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಡ್ತೀರಿ. ಸತ್ಯ ಹೇಳಿದ್ರೆ ಸತ್ಯ ಯಾವಾಗಲೂ ಸ್ವೀಟ್ ಆಗಿರಲ್ಲ, ಕಹಿ ಆಗಿರೋದು. ಸ್ವೀಟ್ ಇರಲ್ಲ, ಅದು ಕಹಿ. ಸತ್ಯ ಹೇಳ್ಬೇಕಲ್ಲ, ದೇಶದ ಜನರಿಗೆ ಸತ್ಯ ಹೇಳ್ಬೇಕಲ್ಲ, ರಾಜ್ಯದ ಜನರಿಗೆ ಸತ್ಯ ಹೇಳ್ಬೇಕಲ್ಲ. ಇದು ಎಲ್ಲ ನಿಜ.
ಅಧ್ಯಕ್ಷರು ನನ್ ಮಾತಾಡ
ಸಾಲ ಸಿಗ್ತದೆ ಅಂತ ಸಾಲ ಮಾಡಾಗಿಲ್ಲ. ಸಾಲ ಮಾಡಿದ ಮೇಲೆ ಅದನ್ನ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಖರ್ಚು ಮಾಡಬೇಕು. ಮಾನ್ಯ ಅಧ್ಯಕ್ಷರೇ, ನಾವು ಸಾಲ ತಗೊಂಡಿರೋದು 1,16,000 ಕೋಟಿ, 1,16,000 ಕೋಟಿ ಸಾಲ ತಗೊಂಡು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ, ಎಕ್ಸ್ಪೆಂಡಿಚರ್ ನಲ್ಲಿ ಎರಡು ತರ ಇರ್ತದೆ, Expenditure, capital expenditure.
ಸನ್ಮಾನ್ಯ ಅಧ್ಯಕ್ಷರೇ,
Revenue expenditure ಬೇರೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ನಲ್ಲಿ 56,000 ಕೋಟಿಯಿಂದ 83,000 ಕೋಟಿ ತಗೊಂಡೋಗಿದ್ದೀವಿ.
ಬಿಡಿ ಸರ್.
ನಿಮ್ ಕಾಲದಲ್ಲಿ ಇದಾಗಿತ್ತ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮಾಡಿದ್ರ ನೀವು?
ತಗೊಂಡಂತ ಸಾಲ ತಗೊಂಡಂತ ಸಾಲವನ್ನ ಬಡ್ಡಿ ಕಟ್ಲಿಕ್ಕೆ ತಗೊಳ್ತಾ ಇದ್ದೀರಾ. ಸಾಲ ಮರುಪಾವತಿ ಮಾಡ್ಲಿಕ್ಕೆ
ನೀವೆಷ್ಟು ಬಡ್ಡಿ ಕಟ್ತೀರಿ ಗೊತ್ತಾ ನಿಮಗೆ? ಅಶ್ವಥ್ ನಾರಾಯಣ, ನೀನು ಏನೇ ಜೋರಾಗಿ ಮಾತಾಡಿದ್ರು ಕೂಡ ನಾನೇನಾದ್ರೂ ಬಗ್ಗೋದಿಲ್ಲ.
ಉತ್ತರ ಇಲ್ಲ.
ಕೇಳಪ್ಪ ಇಲ್ಲಿ, ನೀನು ಇವೆಲ್ಲ ನಾನು ನಮ್ಮ ಹತ್ರ ನಡೆಯಲ್ಲ, ಇವೆಲ್ಲ ಏನ್ ನಡೆಯಲ್ಲ, ಇವೆಲ್ಲ ನಾಟಕೀಯವಾಗಿ ಮಾಡ್ತಕ್ಕಂಥ ಮಾತುಗಳು ನಡೆಯಲ್ಲ.
Failure budget.
ಮಾತಾಡ್ರಿ.
ನೀವು ನೋಡ್ರಪ್ಪ, ಎಕ್ಸೈಟ್ ಆಗ್ಬೇಕನ್ನೋದು ಅಗತ್ಯ ಇಲ್ಲ. ಸತ್ಯ ಹೇಳಿ. ಹೇಳ್ರಿ, ನೀವ್ ಹೇಳ್ರಿ, ಹೋಗ್ಲಿ. ನೀವ್ ಹೇಳ್ರಿಯಪ್ಪ, ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿತ್ತು ಹೇಳಿಯಪ್ಪ ನೀವು.
ಸರ್, ಈಗ ನಾವು ಮಾತಾಡ್ತಿರೋದು ರಾಜ್ಯ ಬಜೆಟ್. ಸನ್ಮಾನ್ಯ
ಕೇಂದ್ರ ಸರ್ಕಾರದ ಬಜೆಟ್, ರಾಜ್ಯ ಬಜೆಟ್ ಒಂದೇ, ಅದು ಪೂರಕವಾಗಿರ್ತಕ್ಕಂಥದ್ದು.
25
ಇದು ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೇವೆ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದೇವೆ.
ನಾನು
ಒಕ್ಕೂಟದಲ್ಲಿ ನಾವು ರಾಜ್ಯಗಳನ್ನು ಮರೀಲಿಕ್ಕಾಗಲ್ಲ, ಕೇಂದ್ರ ಸರ್ಕಾರವನ್ನು ಮರೀಲಿಕ್ಕಾಗಲ್ಲ.
ಬಗ್ಗೆ ಮಾತಾಡ್ತೀನಿ.
ನಾವು ಕೇಂದ್ರ ಸರ್ಕಾರಕ್ಕೆ 4,500 ಲಕ್ಷ ಕೋಟಿ ತೆರಿಗೆ ವಸೂಲು ಮಾಡ್ಕೊಡ್ತೀವಿ.
ರಾಜ್ಯ ಬಜೆಟ್ ಬಗ್ಗೆ
4.5 ಲಕ್ಷ ಕೋಟಿ ತೆರಿಗೆ ವಸೂಲು ಮಾಡ್ಕೊಡ್ತೀವಿ. ನಾವು ಬರ್ತಕ್ಕಂಥದ್ದು ಕೇವಲ ಒಂದು 60-51,000 ಕೋಟಿ ಸಾಲ ಬರ್ತಕ್ಕಂಥದ್ದು ವಾಪಸ್.
ಮೆಂಬರ್ಸ್ ಇಲ್ವಾ? ಇಲ್ಲಿಂದ ಮಾತಾಡ್ಬೇಕಾ?
ಏನು ಇದು ದೇಶ, ಇದು ಒಕ್ಕೂಟ, ಫೆಡರಲ್ ಸ್ಟ್ರಕ್ಚರ್.
ಇಲ್ಲಿಂದ ಮಾತಾಡ್ಬೇಕಾ ಅಧ್ಯಕ್ಷರೇ?
Ours is a federal country.
ಎಲ್ಲರೂ ನೀವೆಲ್ಲ ಕುತ್ಕೊಳ್ರಿ.
ಸುಮ್ಮನೆ ಬಾಯಿ ಬಂದಾಗ ಏನೋ ಮಾತಾಡಕ್
ನೀವು ಕುಂದ್ರಿ, ಅವ್ರು ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರ. ಸಂಗಮೇಶ್, ಕುತ್ಕೊಳ್ರಿ, ನೀವು ಕುಂದ್ರಿ.
ನಿಮ್ ಬಜೆಟ್ ಮೇಲೆ ನಿಮಗ, ನಿಮ್ ಬಜೆಟ್ ಮೇಲೆ
ನರೇಂದ್ರ ಸ್ವಾಮಿ ಅವರ ಅಲ್ಲ, ಈಗ ಕುತ್ಕೊಳ್ರಿ.
ಇಷ್ಟು
ಮುಖ್ಯಮಂತ್ರಿಗಳು ಉತ್ತರ ಕೊಡುವಾಗ ಹೇಳ್ತಾರೆ, ಕುತ್ಕೊಳ್ರಿ ಸುಮ್ನೆ ಎಲ್ಲರೂ ಕುಂದ್ರಿ.
ಇಷ್ಟು ಹತಾಶರಾದ್ರೆ ಹೆಂಗೆ?
ಅಧ್ಯಕ್ಷರೇ, ನಾನು ಅವರು
ಪಟೇಲ್ ಸಾಹೇಬ್ರೆ, ಬೆಲ್ಲದ್ ಸಾಹೇಬ್ರೆ,
2 ವರ್ಷದೊಳಗೆ
ಈಲ್ಡ್ ಆಗಿ ಅಂತ ಕೇಳ್ಕೊಂಡು ನೀವು ಅನುಮತಿ ಕೊಟ್ಟ ಮೇಲೆ ಮಾತಾಡಿರೋದು.
ಅಲ್ಲ,
ಮುಖ್ಯಮಂತ್ರಿಗಳು ಮಾತಾಡ್ತಾರೆ ಅಂತ ಈಲ್ಡ್ ಆದೆ. ಎಲ್ಲರೂ ಮಾತಾಡ್ತಾರೆ ಅಂದ್ರೆ ನಾನು ಈಲ್ಡ್ ಆಗೋದೇ ಇಲ್ಲ. ಮುಖ್ಯಮಂತ್ರಿಗಳು ಗೌರವ ಕೊಟ್ಟು ನಾನು ಈಲ್ಡ್ ಆದೆ. ನಾನು
ನೀವು ನಿಮ್ಮ ಕುಂದಿರ್ತೀರಿ ಮತ್ತೆ ಎಲ್ಲರಿಗೂ.
ಅವ್ರು ಎಲ್ಲರೂ ಮಾತಾಡಿದ್ರೆ ನಾನೇ ಮಾತಾಡ್ತೀನಿ.
ವಿರೋಧ ಪಕ್ಷ ನಾಯಕರು ಮಾತಾಡಕ್ಕೆ ನೀವ್ ಯಾರು ಮಾತಾಡ್ಬೇಡ್ರಿ. ನಾವ್ ಅದಕ್ಕೆ ಕೇಳ್ತೀವಿ ಲೀಡ್ ಆಗ್ತಾರೆ ಅಂತ ಹೇಳಿ. ನೀವು ನಿಮಗೆ ಅವ್ರಿಗಷ್ಟೇ ನಿಮ್ಗಷ್ಟೇ ಯಾಕೆ ಲೀಡ್ ಆಗ್ಬೇಕು?
ವಿರೋಧ ಪಕ್ಷ ನಾಯಕರು ಮಾತಾಡ್ಲಿ ಈಗ. ಸಂತೋಷ್,
ಏ,
ಮಾತಾಡ್ರಿ.
ಸಾಕ್ ಬಿಡ್ರಿ, ಮಾತಾಡ್ತಾರೆ ಕೊಡ್ರಿ.
ಒಟ್ಟು ಸಾಲ ಆಗಿರ್ತಕ್ಕಂಥದ್ದು ದೇಶದ ಮೇಲೆ 200,01,000 ಕೋಟಿ.